ಇಂಥ ಹೊತ್ತಿನಲ್ಲಿ ಶಶಾಂಕ್ ಅವರ ಬ್ರ್ಯಾಟ್ ಸಿನಿಮಾ ಮಾರುಕಟ್ಟೆಗೆ ಬರ್ತಾ ಇದೆ ಮೂವತ್ತೊಂದಕ್ಕೆ.
Your son is a
ಹಾಗಾಗಿ ಬ್ರ್ಯಾಟ್ ಸಿನಿಮಾ ಅತ್ಯಂತ ಕುತೂಹಲವನ್ನು ಕೆರಳಿಸಿದೆ ಮತ್ತು ನಿರೀಕ್ಷೆಯ ನೂಪುರವನ್ನು ಅದು ಕೃಷ್ಣನ ಪಾತ್ರ ಈವರೆಗಿನ ಅವರು ನಿರ್ವಹಿಸಿದ ಪಾತ್ರಗಳಲ್ಲೇ ಅತ್ಯಂತ ಭಿನ್ನ ಮತ್ತು ಹೆಚ್ಚು ಶಕ್ತ ಪಾತ್ರ ಅಂತ ಕಂಡುಬಂದಿದೆ. ಕನ್ನಡ ಚಿತ್ರವನ್ನು ನೋಡಬೇಕು, ಚಿತ್ರರಂಗವನ್ನು ಬೆಳೆಸುವುದಕ್ಕೆ ನಾವು ಕಾರಣ ಆಗಬೇಕು. ಅದರ ಜೊತೆಗೆ ಉತ್ತಮ ಸಿನಿಮಾಗಳನ್ನು ಯಾವತ್ತೂ ಸೋಲಿಕ್ಕೆ ಕನ್ನಡ ಕನ್ನಡಿಗರು ಬಿಟ್ಟ ಉದಾಹರಣೆಯೂ ಇಲ್ಲ, ಬಿಡಲೂ ಬಾರದು.
ಶಾಟ್ನ ಯಾರು ಹೊಡೆಯಲ್ಲ.
ನಮಸ್ತೆ, ಬಿ ಗಣಪತಿ ಚಾನಲ್ಲಿಗೆ ಸ್ವಾಗತ. ಕನ್ನಡ ಚಿತ್ರರಂಗ ಕಾಂತಾರ ಚಾಪ್ಟರ್ ಒನ್ ಮೂಲಕ ಒಂದು ಹೊಸ ರೀತಿಯ ಚರಿಷ್ಮವನ್ನು ಪಡ್ಕೊಂಡಿದೆ. ಸು ಫ್ರಮ್ ಸೋ ಸಿನಿಮಾ ಒಂದು ಅತ್ಯಂತ ಪ್ರಬುದ್ಧವಾದಂಥ ಪ್ರಚಂಡವಾದಂಥ ವಿಜಯವನ್ನು ತರುವ ಮೂಲಕ ಸಿನಿಮಾದ ಒಟ್ಟು ಚರಿಷ್ಮವನ್ನು ಮತ್ತು ಸಿನಿಮಾದ ಒಟ್ಟು ಕೃಷಿಯನ್ನು ಅದು ಬೇರೆಯೇ ದಿಕ್ಕಿಗೆ ಕೊಂಡೊಯ್ಯಿತು. ಸಿನಿಮಾ ಅಂದರೆ ಹೀಗೆ, ಸಿನಿಮಾ ಅಂದರೆ ಇದು, ಸಿನಿಮಾ ಅಂದರೆ ಒಂದು ಇದೇ ಚೌಕಟ್ಟಿನಲ್ಲಿ ಈ ರೀತಿಯ ಒಂದು ಫಾರ್ಮುಲಾ ಇರಬೇಕು, ಅದು ಪ್ಯಾನ್ ಇಂಡಿಯಾ ಸಿನಿಮಾ ಆಗಬೇಕು, ಬಹುಕೋಟಿಯ ಸಿನಿಮಾ ಆಗಬೇಕು, ಈ ರೀತಿಯ ಏನೋ ಒಂದು ಮಿತ್ತಿತ್ತಲ್ಲ ಅದನ್ನು ಸಂಪೂರ್ಣ ಒಡೆದು ಕತೆ ಗಟ್ಟಿಯಾಗಿದ್ದರೆ ಅದು ಜನಸಾಮಾನ್ಯರ ಬದುಕಿನ ಹೊಕ್ಕುಳಿನ ನಾಭಿಯಿಂದ ಹುಟ್ಟಿ ಬಂದ ಕಥೆಯಾಗಿದ್ದರೆ, ಅದನ್ನು ಹೇಳುವ ಕ್ರಮ ಅತ್ಯಂತ ಸ್ವಾರಸ್ಯಕರವಾಗಿದ್ದರೆ, ಜನಜೀವನಕ್ಕೆ ಅದು ಕನೆಕ್ಟಿವಿಟಿಯನ್ನು ನೇರವಾಗಿ ಮಾಡಿಕೊಳ್ಳಿಕ್ಕೆ ಸಾಧ್ಯವಾದರೆ, ಹೇಳುವಿಕೆಯ ಆ ಧಾಟಿಯೇ ಅದು ಒಂದು ಫನ್ನು ಮತ್ತು ಗಾಂಭೀರ್ಯ, ಅದರ ಜೊತೆ ಜೊತೆಗೆ ಬದುಕಿನ ಸಹಜವಾದ ಲಯವನ್ನು, ಆ ಲಯಗಾರಿಕೆಯನ್ನು ಒಬ್ಬ ನಿರ್ದೇಶಕ ತನ್ನ ಕೈಗೆ ಅದನ್ನು ಮೆತ್ತಿಕೊಂಡು ಜೀವನದ ಲಾಲಿತ್ಯಕ್ಕೆ ಒತ್ತಿಕೊಂಡು ಸಿನಿಮಾವನ್ನು ಮಾಡಿದರೆ ಯಾವ ರೀತಿಯ ಸಿನಿಮಾ ಆಗಲಿಕ್ಕೆ ಸಾಧ್ಯ ಮತ್ತು ಆ ಸಾ ಸಿನಿಮಾ ಯಾವ ರೀತಿಯಲ್ಲಿ ಜನರಿಗೆ ನೇರವಾಗಿ ಅದು ಕನೆಕ್ಟ್ ಆಗಲಿಕ್ಕೆ ಸಾಧ್ಯ ಅನ್ನೋದಕ್ಕೆ ಸು ಫ್ರಮ್ ಸೋ ಒಂದು ಒಳ್ಳೆಯ ಉದಾಹರಣೆ. ಅದರ ನಂತರ ಕಾಂತಾರ ಚಾಪ್ಟರ್ ಒನ್, ಅದರ ಬಗ್ಗೆ ಹೇಳುವುದೇ ಬೇಡ.
ವಿಶ್ವದವಾದ ಇಡೀಯದಾದಂಥ ಒಂದು ಸಾಂಸ್ಕೃತಿಕ ಪ್ರೇಮಿಗಳನ್ನು, ಸಿನಿಮಾ ಪ್ರೇಮಿಗಳನ್ನು ಏಕಕಾಲದಲ್ಲಿ ಸೆಳೆದು ಇವತ್ತು ವಿಶ್ವದ ಮಟ್ಟಿಗೆ ಅದು ತನ್ನ ಪ್ರಚಲಿತತೆಯನ್ನು, ತನ್ನ ಸಾಧ್ಯತೆಯನ್ನು, ತನ್ನ ಕೃಷಿಯನ್ನು ಅನನ್ಯವಾಗಿ ಪಸರಿಸಿದ ಸಿನಿಮಾ. ಈ ಎರಡೂ ಸಿನಿಮಾಗಳು ಒಂದು ಕನ್ನಡ ಚಿತ್ರರಂಗದ ನಿಸ್ತೇಜವಾದ ವಾತಾವರಣವನ್ನು, ಸೋಲಿನ ಒಂದು ಸುಳಿಯನ್ನು ಸಂಪೂರ್ಣವಾಗಿ ಅದರಿಂದ ಹೊರಗೆ ತಂದು ಸಿನಿಮಾ ರಂಗಕ್ಕೆ ಒಂದು ಆಹ್ಲಾದಕರವಾದಂಥ ಬೆಳಗನ್ನು ಬೆಳಕನ್ನು ಚೆಲ್ಲಿದೆ. ಇಂಥ ಹೊತ್ತಿನಲ್ಲಿ ಶಶಾಂಕ್ ಅವರ ಬ್ರ್ಯಾಟ್ ಸಿನಿಮಾ ಮಾರುಕಟ್ಟೆಗೆ ಬರ್ತಾ ಇದೆ ಮೂವತ್ತೊಂದಕ್ಕೆ. ಡಾರ್ಲಿಂಗ್ ಕೃಷ್ಣ ಬಹಳ ಮುಖ್ಯವಾದಂಥ ಪಾತ್ರದಲ್ಲಿ ಕಾಣಿಸ್ಕೊಳ್ತಾರೆ. ಈಗಾಗಲೇ ಅದರ ಪ್ರೀಮಿಯಂ ಪ್ರೀಮಿಯರ್ ಶೋ ಆಗಿದೆ, ಬಹಳಷ್ಟು ಜನರ ಮೆಚ್ಚುಗೆಯನ್ನು ಗಳಿಸ್ಕೊಂಡಿದೆ. ಗಂಗಿ ಗಂಗಿ ಹಾಡು ಉತ್ತರ ಕರ್ನಾಟಕದಲ್ಲಿ ಮನೆ ಮಾತಾಗಿದೆ. ಭರತ್ ಬಾಲು ಬೆಳಗುಂಡಿ ನಿಮಗೆ ಗೊತ್ತಿದೆ, ಟಿ ವಿಯ ಮೂಲಕ ಅವರು ತನ್ನ ಗಾನ, ತನ್ನ ಒಂದು ಹಾಡು, ಆ ಶೈಲಿ, ಆ ಮೂಲಕ ಅವರು ಯಾವ ರೀತಿಯ ಜನಪ್ರಿಯತೆಯನ್ನು ಗಳಿಸ್ಕೊಂಡಿದ್ದಾರೆ ಅನ್ನೋದನ್ನು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಬ್ರಾಟ್ ಸಿನಿಮಾದ ಈ ಗಂಗಿ ಗಂಗಿ ಸಿನಿಮಾ ಇವತ್ತು ಅತ್ಯಂತ ಜನಪ್ರಿಯವಾಗಿ ಜನರನ್ನು ಸಂಮೋಹನಗೊಳಿಸುವ ರೀತಿಯಲ್ಲಿ ಅದು ಸೆಳೆದದ್ದು ಮತ್ತು ಆ ಮೂಲಕ ಸಿನಿಮಾಕ್ಕೆ ಥಿಯೇಟ್ರನ್ನು ಥಿಯೇಟ್ರಿಗೆ ಜನರನ್ನು ಕರೆತರುವಂಥ ಒಂದು ಟ್ರಂಪ್ ಕಾರ್ಡ್ ಆದದ್ದು ಅದು ಸಾಕ್ಷಿ ಅಂತ ನಾನು ಭಾವಿಸ್ತೇನೆ. ಇನ್ನು ಶಶಾಂಕ್ ಬಗ್ಗೆ ನಿಮಗೆ ನಾನು ಪ್ರತ್ಯೇಕವಾಗಿ ಹೇಳಬೇಕಾಗಿಲ್ಲ. ಅವರ ಈ ಹಿಂದಿನ ಸಿನಿಮಾ ಕೌಸಲ್ಯ ಸುಪ್ರಜಾರಾಮ ಅದು ಅತ್ಯಂತ ಯಶಸ್ವಿಯಾದ ಸಿನಿಮಾ. ಅಲ್ಲಿಯೇ ಡಾರ್ಲಿಂಗ್ ಕೃಷ್ಣ ಮತ್ತು ಅವರ ಕಾಂಬಿನೇಷನ್ನು ಎಂಥ ಒಂದು ಸಿನಿಮಾವನ್ನು ಕಟ್ಟಬಹುದು, ಎಂಥ ಸಿನಿಮಾವನ್ನು ಅದು ಒಂದು ಜನರಿಗೆ ನೀಡಬಹುದು. ಶಶಾಂಕ್ ಸಿನಿಮಾವನ್ನು ಯಾವತ್ತೂ ಕೆಟ್ಟ ಸಿನಿಮಾ ಮಾಡಿದ ಯಾವ ಉದಾಹರಣೆಯೂ ಇಲ್ಲ. ಸಾಂದರ್ಭಿಕವಾಗಿ ಆ ಸಿನಿಮಾ ಕೆಲವು ಸರಿ ಸೋಲು ಮತ್ತು ಗೆಲುವಿನ ಏಣಿ ಆಟದಲ್ಲಿ ನಮಗೆ ಈ ಸಿನಿಮಾ ಚೆನ್ನಾಗಿ ಓಡಲಿಲ್ಲ, ಈ ಸಿನಿಮಾ ಮಾರ್ಕೆಟಲ್ಲಿ ಕಚ್ಕೊಳ್ಳಿಲ್ಲ ಅಂತ ಅನ್ನಿಸ್ಬೋದು ಅಲ್ಲಲ್ಲಿ. ಆದರೆ ಶಶಾಂಕ್ ಅವರ ಸಂಪೂರ್ಣವಾದಂಥ ಇಲ್ಲಿವರೆಗಿನ ಗ್ರಾಫು ಅದು ಅತ್ಯಂತ ಸಶಕ್ತವಾಗಿದೆ, ಜನಪ್ರಿಯವಾಗಿದೆ. ಮತ್ತು ಅವರ ಸಿನಿಮಾದ ಕೃಷಿ ಅದು ಕನ್ನಡ ಚಿತ್ರರಂಗದಲ್ಲಿ ಒಂದು ಪ್ರತ್ಯೇಕವಾದ ಮಾರ್ಗವನ್ನು ಹೊಂದಿದೆ. ಹಾಗಾಗಿ ಶಶಾಂಕ್ ಸಿನಿಮಾ ಅಂದ ತಕ್ಷಣ ಅಲ್ಲಿ ಏನೋ ಒಂದು ಹೊಸತಿರುತ್ತೆ, ಅಲ್ಲಿ ಏನೋ ಒಂದು ಆಕರ್ಷಕವಾದಂಥ ಪರಿಧಿ ಮತ್ತು ಆ ಇಡೀಯದಾದಂಥ ವಾತಾವರಣವನ್ನು ಅವರು ಸೃಷ್ಟಿ ಮಾಡಿರ್ತಾರೆ. ಸಿನಿಮಾ ನಾವು ಕೊಟ್ಟ ದುಡ್ಡಿಗೆ ಮೋಸ ಮಾಡಲಾರದ ಸಿನಿಮಾ ನಿರ್ದೇಶಕ ಶಶಾಂಕ್ ಅನ್ನೋದು ಯಾವತ್ತೂ ಅದು ಸಿದ್ಧಗೊಂಡಂಥ ಒಂದು ಸೂತ್ರ. ಹಾಗಾಗಿ ಬ್ರ್ಯಾಟ್ ಸಿನಿಮಾ ಅತ್ಯಂತ ಕುತೂಹಲವನ್ನು ಕೆರಳಿಸಿದೆ ಮತ್ತು ನಿರೀಕ್ಷೆಯ ನೂಪುರವನ್ನು ಅದು ಹುಟ್ಟುಹಾಕಿದೆ. ಡಾರ್ಲಿಂಗ್ ಕೃಷ್ಣ ಮತ್ತು ಶಶಾಂಕ್ ಕಾಂಬಿನೇಷನ್ನಿನ ಎರಡನೆಯ ಯಶಸ್ವಿ ಒಂದು ಪ್ರಯತ್ನ ಇದು. ಈ ಹಿಂದೆ ನಿಮಗೆ ಅನ್ನ ಗೊತ್ತಿದೆ, ಕೃಷ್ಣ ಲವ್ ಸ್ಟೋರಿ, ಕೃಷ್ಣಲೀಲಾ, ತಾಯಿಗೆ ತಕ್ಕ ಮಗ, ಹೀಗೆ ಅಜಯ್ ರಾವ್ ಮತ್ತು ಶಶಾಂಕ್ ಕಾಂಬಿನೇಷನ್ನು ಕನ್ನಡ ಚಿತ್ರರಂಗದಲ್ಲಿ ಒಂದು ಯಶಸ್ವಿಯಾದಂಥ ಕಾಂಬಿನೇಷನ್ನು. ಆ ಕಾಂಬಿನೇಷನ್ ನಂತರ ಶಶಾಂಕನ ನಿರ್ದೇಶನದ ಬದುಕಿನಲ್ಲಿ ಯಶಸ್ವಿಯಾದಂಥ ಒಂದು ಕಾಂಬಿನೇಷನ್ ಇದ್ದರೆ ಅದು ಮದರಂಗಿ ಕೃಷ್ಣ, ಡಾರ್ಲಿಂಗ್ ಕೃಷ್ಣ ಮತ್ತು ಶಶಾಂಕ್. ಈ ಸಿನಿಮಾ ಒಂದು ಗ್ಯಾಂಬ್ಲಿಂಗಿನ ಮೇಲೆ ನಿಂತಿದೆ ಅನ್ನುವಂಥ ಒಂದು ಒಂದಿಷ್ಟು ವಿವರಗಳು ಹೊರಗೆ ಬಂದಿದ್ದಾವೆ. ಡಾರ್ಲಿಂಗ್ ಕೃಷ್ಣನ ಪಾತ್ರ ಈವರೆಗಿನ ಅವರು ನಿರ್ವಹಿಸಿದ ಪಾತ್ರಗಳಲ್ಲೇ ಅತ್ಯಂತ ಭಿನ್ನ ಮತ್ತು ಹೆಚ್ಚು ಶಕ್ತ ಪಾತ್ರ ಅಂತ ಕಂಡುಬಂದಿದೆ. ಈಗ ಗಂಗಿ ಗಂಗಿ ಸಾಂಗನ್ನು ನೀವು ನೋಡಿದಾಗ ಅನಿಸ್ತದೆ, ನೈಟ್ ಶೂಟಿಂಗು ಮತ್ತು ಅಲ್ಲಿ ಒಂದು ಕ್ಲಬ್ ಡ್ಯಾನ್ಸಿನ ರೀತಿಯಲ್ಲಿ ರೋಚಕವಾಗಿ ಅದು ಗಾನ, ಗೇಯತೆ, ನೃತ್ಯ ಮತ್ತು ಒಂದು ಗ್ಲ್ಯಾಮರು ಇವೆಲ್ಲದರ ಏಕೀಕೃತವಾದಂಥ ಒಂದು ಆಕರ್ಷಕವಾದಂಥ ಪ್ಯಾಕೇಜ್ ಅದು. ಅದನ್ನು ನೋಡಿದಾಗಲೇ ನಿಮ್ಗೆ ಅನಿಸ್ತದೆ ಶಶಾಂಕ್ ತನ್ನ ಈವರೆಗಿನ ಸಿನಿಮಾದಕ್ಕಿಂತ ಭಿನ್ನವಾದ ದಾರಿಯಲ್ಲಿ ಈ ಸರಿ ಬ್ರ್ಯಾಟನ್ನು ತಂದಿದ್ದಾರೆ ಅನ್ನೋದು ಎಲ್ಲರಿಗೂ ವೇದ್ಯ ಆಗತ್ತೆ. ಮೂವತ್ತೊಂದು ಶಶಾಂಕನ ಸಿನಿಮಾ. ಶಶಾಂಕ್ ಅಂದ ತಕ್ಷಣ ಕನ್ನಡ ಚಿತ್ರರಂಗದಲ್ಲಿ ಅವರದೇ ಆದಂಥ ಒಂದು ಆಡಿಯನ್ಸ್ ಇದೆ, ಅವರದೇ ಆದಂಥ ನಿರೀಕ್ಷೆ ಇದೆ, ಅವರದೇ ಆದಂಥ ಸಿನಿಮಾಕ್ಕೆ ಕಾಯುವ ಒಂದು ಗುಂಪಿದೆ, ಕೌಟುಂಬಿಕವಾದಂಥ ಗುಂಪದು. ಪೂರ್ಣ ಸಂಸಾರ ನೋಡುವಂಥ ಶುದ್ಧ ಸಿನಿಮಾ ಮಾಡೋದು ಶಶಾಂಕನ ಗುಣ. ಶಶಾಂಕ್ ಯಾವತ್ತೂ ತನ್ನ ಸಿನಿಮಾವನ್ನು ಜನಪ್ರಿಯತೆಗಾಗಿ ಏನಕ್ಕೇನ ಕಟ್ಟುವ ಕೆಲಸವನ್ನು ಮಾಡುವ ಕೆಟ್ಟ ನಿರ್ದೇಶಕ ಅನ್ನುವಂಥ ಯಾವ ಒಂದು ಶಬ್ದವನ್ನು ಬಳಸಲಿಕ್ಕೂ ನಮಗೆ ಅವಕಾಶವನ್ನೇ ಕೊಡೋದಿಲ್ಲ ಅವರು. ಒಬ್ಬ ಸುಸಂಸ್ಕೃತ ವ್ಯಕ್ತಿತ್ವವೂ ಹೌದು, ಸುಸಂಸ್ಕೃತ ನಿರ್ದೇಶಕರು ಹೌದು. ಮತ್ತು ಮನರಂಜನೆಗೆ ಬೇಕಾದಂಥ ಎಲ್ಲ ಸಾಧ್ಯತೆಗಳನ್ನು ಸಿನಿಮಾದಲ್ಲಿ ಅತ್ಯಂತ ಸೋಬರಾಗಿ ತರುವಂಥ ಒಬ್ಬ ಕ್ರಿಯಾಶೀಲ ಸೃಜನಶೀಲ ನಿರ್ದೇಶಕ. ಹಾಗಾಗಿ ಬ್ರ್ಯಾಟ್ ಸಿನಿಮಾ ಈ ಹೊತ್ತಿನ ಕನ್ನಡ ಚಿತ್ರರಂಗದಲ್ಲಿ ಅತ್ಯಂತ ಕುತೂಹಲವನ್ನು, ನಿರೀಕ್ಷೆಯನ್ನು ಹುಟ್ಟುಹಾಕಿದೆ. ಮತ್ತು ಕೌಸಲ್ಯ ಸುಪ್ರಭ ಸುಪ್ರಜಾ ರಾಮ ಆ ಸಿನಿಮಾದ ಪೂರ್ಣ ಯಶಸ್ಸು ಇದಕ್ಕೊಂದು ಬಹಳ ದೊಡ್ಡ ಬೆಂಗಾವಲಾಗಿ ಮತ್ತು ಒಂದು ಟ್ರಂಪ್ ಕಾರ್ಡಾಗಿ ನಿಲ್ಲತ್ತೆ ಅಂತ ನಾನು ಭಾವಿಸಿದ್ದೇನೆ.
ಶಶಾಂಕ್ ಮತ್ತು ಡಾರ್ಲಿಂಗ್ ಕೃಷ್ಣ ಅವರ ಈ ಕಾಂಬಿನೇಷನ್ನು ಮುಂದುವರಿಬೇಕು, ಇನ್ನೂ ಹೆಚ್ಚೆಚ್ಚು ಸಿನಿಮಾಗಳು ಬರಬೇಕು. ಪ್ರೀಮಿಯರ್ ಶೋದಲ್ಲಿ ಭಾಗವಹಿಸಿದಂಥ ಸುದೀಪ್ ಬಹಳ ಅಪರೂಪದ ಮಾತನಾಡಿದ್ದಾರೆ. ನಾನು ಹೇಳಿದ್ದನ್ನೇ ಇವತ್ತು ಏನು ಹೇಳಿದ್ದಾರೆ, ಶಶಾಂಕ್ ಯಾವತ್ತೂ ಕೆಟ್ಟ ಸಿನಿಮಾವನ್ನು ಮಾಡುವುದಿಲ್ಲ. ಇದು ನನ್ನ ಹಿಂದಿನ ಮಾತುಗಳಲ್ಲೂ ಹೇಳಿದ್ದೆ ನಾನು. ಶಶಾಂಕ್ ಯಾವತ್ತೂ ಅವರದೇ ಆದಂಥ ಧಾಟಿಯಲ್ಲಿ ಅತ್ಯುತ್ತಮವಾದಂಥ ಒಂದು ಪ್ರಯತ್ನವನ್ನು, ಕೃತಿ ಮೌಲ್ಯವನ್ನು ಇಟ್ಟುಕೊಂಡು ಸಿನಿಮಾವನ್ನು ಮಾಡ್ತಾರೆ. ಆದರೆ ಆ ಸಂದರ್ಭದ ಬಿಡುಗಡೆಯಾದಂಥ ವಾತಾವರಣ ಮತ್ತು ಕನ್ನಡ ಚಿತ್ರರಂಗದ ಸ್ಥಿತಿಗತಿಗಳು ಅಥವಾ ಹೊಸಬರನ್ನು ಹಾಕ್ಕೊಂಡು ಮಾಡಿದಂಥ ಪ್ರಯತ್ನ, ಈ ಥರದ ಬೇರೆ ಬೇರೆ ಕಾರಣಗಳಿಗಾಗಿ ಆ ಸಿನಿಮಾ ನಿರೀಕ್ಷೆಯನ್ನು ಮುಟ್ಟದೇ ಇರ್ಬೋದು. ಆದರೆ ಕೆಟ್ಟ ಸಿನಿಮಾವೋ, ಬಿಲೋ ಒಂದು ಎವರೇಜ್ ಸಿನಿಮಾನೋ, ಈ ಥರದ ಶಬ್ದವನ್ನು ಶಶಾಂಕ್ಗೆ ಬಳಸಲಿಕ್ಕೆ ಸಾಧ್ಯವೇ ಇಲ್ಲ. ಅದನ್ನೇ ಸುದೀಪ್ ಅವರು ಹೇಳಿದರು. ಶಶಾಂಕ್ ಯಾವತ್ತೂ ಕೆಟ್ಟ ಸಿನಿಮಾವನ್ನು ಮಾಡೋದಿಲ್ಲ, ಅವರು ಒಳ್ಳೆಯ ಸಿನಿಮಾವನ್ನೇ ಮಾಡ್ತಾರೆ, ಅತ್ಯುತ್ತಮ ಸಿನಿ ಪ್ರಯತ್ನವನ್ನೇ ಮಾಡ್ತಾರೆ. ಆದರೆ ಯಶಸ್ಸು ಅನ್ನೋದು ಅದು ಕಾಲಕ್ಕೆ ಬಿಟ್ಟದ್ದು ಅಂತ. ಹಾಗಾಗಿ ಶಶಾಂಕ್ ಸಿನಿಮಾ ಈ ಹೊತ್ತಿನಲ್ಲಿ ಕನ್ನಡ ಚಿತ್ರರಂಗದ ಈ ಯಶಸ್ವಿಯಾದಂಥ ಮತ್ತು ಕನ್ನಡ ಚಿತ್ರರಂಗದ ಈ ಜೈತ್ರ ಯಾತ್ರೆ ಏನಿದೆ ಅದನ್ನು ತನ್ನ ಹೆಗಲ ಮೇಲೆ ಹೊತ್ತು ಮುನ್ನಡೆಸ್ತದೆ ಮತ್ತು ನಿಮ್ಮೆಲ್ಲರನ್ನು ರಂಜಿಸುವಂಥ ಒಂದು ಗೇಯತೆಯನ್ನು, ಶಕ್ತಿಯನ್ನು ಆ ಸಿನಿಮಾ ಹೊಂದಿದೆ. ಅದಕ್ಕಿಂತ ಮುಖ್ಯವಾಗಿ ನನಗೆ ಈ ಸರಿ ನಿರೀಕ್ಷೆ ಇದ್ದದ್ದು, ಇಡೀ ಸಂಸಾರದ ಅಬಾಲವೃದ್ಧರಾದಿ ಈ ಸಿನಿಮಾ ಮುಟ್ಟುವುದರ ಜೊತೆ ಜೊತೆಗೆ ಹೆಚ್ಚು ಯುವ ಸಮುದಾಯವನ್ನು ಕಾನ್ಸಂಟ್ರೇಟ್ ಮಾಡಬಹುದು ಈ ಸಿನಿಮಾ. ಯಾಕೆಂದರೆ ವರ್ತಮಾನದ ಬಹಳ ಉಜ್ವಲವಾದಂಥ ಒಂದು ಸಮಸ್ಯೆಯನ್ನು ಅಥವಾ ಸಾಧ್ಯತೆಯನ್ನು ಅಥವಾ ಅಲ್ಲಿಯ ವಾತಾವರಣವನ್ನು ಇಟ್ಟುಕೊಂಡು ಈ ಸಿನಿಮಾವನ್ನು ಸಕಾಲಿಕವಾಗಿ ಶಶಾಂಕ್ ಕಟ್ಟಿದ್ದಾರೆ ಅಂತ ನಾನು ಭಾವಿಸಿದ್ದೇನೆ. ಹಾಗಾಗಿ ನಾನು ಆ ಸಿನಿಮಾವನ್ನು ನೋಡದೇ ಇರೋದ್ರಿಂದ ಸಿನಿಮಾದ ಕೆಲವು ಬೇರೆ ಬೇರೆ ರೀತಿಯ ತುಣುಕುಗಳನ್ನು ಮತ್ತು ಬೇರೆ ಬೇರೆಯವರು ಆ ಪ್ರೀಮಿಯರ್ ನೋಡಿದ ಮಾತುಗಳನ್ನು ಕೇಳಿ ಈ ಇಷ್ಟು ಭರವಸೆಯ ಒಂದು ಮಾತನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳಿಕ್ಕೆ ಸಾಧ್ಯವಾಗಿದೆ. ಯಾಕೆಂತಂದರೆ ಶಶಾಂಕ್ ಭರವಸೆಯ ಮತ್ತು ಭರವಸೆಯನ್ನು ಮೂಡಿಸಿದ, ಅದರ ಜೊತೆಗೆ ಈಗಾಗಲೇ ತನ್ನ ಸಿನಿಮಾಗಳ ಮೂಲಕ ಕನ್ನಡ ಚಿತ್ರರಂಗದಲ್ಲಿ ತನ್ನದೇ ಆದಂಥ ಒಂದು ಸ್ಥಾನ, ಮಾನ, ಗೌರವ ಇವೆಲ್ಲವನ್ನು ಅವರು ಕೃತುಶಕ್ತಿಯಿಂದ, ಕಾಯಕದಿಂದ, ಕೆಲಸದಿಂದ, ಚಿತ್ರಗಳಿಂದ, ಆ ಚಿತ್ರದ ಒಟ್ಟು ಶಕ್ತಿಯಿಂದ ಅವರು ಪಡ್ಕೊಂಡವರು. ಏಕಾಏಕಿ ಎಲ್ಲಿಂದೋ ಬಂದು ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತ ಅನಾಯಾಸವಾಗಿ ಅವರು ನಿರ್ದೇಶಕರ ಟೊಪ್ಪಿ ಹಾಕಿದವರು ಅಲ್ಲ ಮತ್ತು ಆ ಟೊಪ್ಪಿಯನ್ನು ಹಾಕಿಕೊಂಡು ಮೆರೆದವರು ಅಲ್ಲ. ಅವರದೇ ಶ್ರಮ, ಅವರದೇ ದಾರಿ, ಅವರದೇ ಒಂದು ಹೋರಾಟ, ಆ ಎಲ್ಲದರ ಮೊತ್ತ ಅವರದೇ ಆದಂಥ ಒಂದು ಸಿನಿಮಾದ ಕೃಷಿ. ಶಶಾಂಕ್ ಮತ್ತು ಡಾರ್ಲಿಂಗ್ ಕೃಷ್ಣ ಜೊತೆಗೆ ಅವರ ತಂಡಕ್ಕೆ ಶುಭವನ್ನು ಹಾರೈಸ್ತಾ ಕನ್ನಡ ಚಿತ್ರರಂಗಗಳನ್ನು ಕನ್ನಡ ಚಿತ್ರವನ್ನು ನೋಡಬೇಕು, ಚಿತ್ರರಂಗವನ್ನು ಬೆಳೆಸುವುದಕ್ಕೆ ನಾವು ಕಾರಣ ಆಗಬೇಕು. ಅದರ ಜೊತೆಗೆ ಉತ್ತಮ ಸಿನಿಮಾಗಳನ್ನು ಯಾವತ್ತೂ ಸೋಲಿಕ್ಕೆ ಕನ್ನಡ ಕನ್ನಡಿಗರು ಬಿಟ್ಟ ಉದಾಹರಣೆಯೂ ಇಲ್ಲ, ಬಿಡಲೂ ಬಾರದು. ಶಶಾಂಕ್, ಅಭಿನಂದನೆ, ವಿಶ್ ಆಲ್ the BEST. ನೋಡಿದ ಮೇಲೆ ಮತ್ತೆ ಸಿನಿಮಾದ ಬಗ್ಗೆ ವಿವರವಾಗಿ ಮಾತಾಡೋಣ. ಅಲ್ಲಿಯವರೆಗೆ ನಮಸ್ತೆ.